ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಶುಂಠಿ ಉಪ್ಪಿನಕಾಯಿ ಮಾಡಿಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬೇಸಿಗೆನಲ್ಲಿ ಹಪ್ಪಳ ಉಪ್ಪಿನಕಾಯಿ ಮಾಡೋದೆಲ್ಲ ಮಾಡಿ ಇಟ್ಕೋಬೇಕು ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ. ನೋಡಿ, ಒಂದು ಕಾಲು ಕೆ ಜಿ ಶುಂಠಿ ತೊಗೊಂಬಂದಿದ್ದೀನಿ. ಒಂದು ಅರ್ಧ ಗಂಟೆ ನೆನೆ ಹಾಕಿದ್ದೀನಿ. ಇದರಲ್ಲಿ ತುಂಬ ಮಣ್ಣಿರುತ್ತೆ. ಒಂದು ಸ್ವಲ್ಪ ಉಜ್ಜಿ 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 ತೊಳೆದ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಹೆಚ್ಚುವಾಗ ಒಂದು ಸ್ವಲ್ಪ ಬಟ್ಟೆನಲ್ಲಿ, ಬಿಳಿ ಬಟ್ಟೆನಲ್ಲಿ ಅಂದರೆ ಕಾಟನ್ ಬಟ್ಟೆನಲ್ಲಿ ಒರೆಸಿ ನೀರಿನ ಅಂಶ ಇಲ್ದಂಗೆ ಹೆಚ್ಚಿ ಇಟ್ಕೋಬೇಕು. ಈ ಉಪ್ಪಿನಕಾಯಿಗೆ ನೀರನ್ನು ಬಳಸಬಾರ್ದು, ಅಂದರೆ ನೀರಿನ ಕೈಯಲ್ಲಾಗಲಿ ಅಥವಾ ಪಾತ್ರೆನಲ್ಲಾಗಲಿ ನೀರಿರಬಾರ್ದು. ನೋಡಿ, ಶುಂಠಿ ಸಿಪ್ಪೆ ಎಲ್ಲ ನೀಟಾಗಿ ತೆಕ್ಕೊಂಡಿದ್ದೀನಿ, ಒಂದು ಸ್ವಲ್ಪನೂ ಇಲ್ದಂಗೆ. ಈಗ ಒಂದು ಕಾಟನ್ ಬಟ್ಟೆಗೆ ಆರಾಕ್ಬಿಟ್ಟು ಇದು ನೀಟಾಗಿ ಒಂಚೂರು ನೀರಿಲ್ದಂಗೆ ಒರೆಸ್ಕೊಳ್ಳೋಣ. ನೋಡಿ, ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಬಿಸಿನೀರಲ್ಲಿ ತೊಳೆದ್ಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಬಿಸಿನೀರಲ್ಲೇ ಒಂದು ಅರ್ಧ ಗಂಟೆ ನೆನೆಸಿಡೋಣ. ನೋಡಿ, ಅದು ಮುಳುಗುವಷ್ಟು ನೀರನ್ನು ಹಾಕಿದ್ದೀನಿ. ನೋಡಿ, ಒಂದು ಬಟ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಥರ ಇಳುಕು ಮಾಡ್ಕೊಂಡಿದ್ದೀನಿ. ಈಗ ಕುಟ್ಟಾಣಿನಲ್ಲಿ ಒಂದು ಸ್ವಲ್ಪ ಜಜ್ಕೋತೀನಿ, ಇದನ್ನು ಹುರ್ಕೋಬೇಕು. ಜಜ್ಜಿ ರೆಡಿ ಮಾಡ್ಕೋತೀನಿ. ನೋಡಿ, ಎಲ್ಲ ಸಾಮಗ್ರಿನೂ ಹೊಂದಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಶುಂಠಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಕೂಡ ಜಜ್ಜಿಟ್ಕೊಂಡಿದ್ದೀನಿ. ಕೆಲವೊಂದು ಸಿಪ್ಪೆ ಬಿಟ್ಟಿದೆ, ಕೆಲವೊಂದು ಸಿಪ್ಪೆ ಬಿಟ್ಟಿಲ್ಲ, ಇದ್ದರೂ ಪರವಾಗಿಲ್ಲ. ಇಷ್ಟು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಬೆಲ್ಲದ ಪ್ರಮಾಣ ನಾನು ಒಂದು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಇನ್ನೂ ಜಾಸ್ತಿ ಹಾಕ್ಬೋದು. ಇದಿಷ್ಟು ಹುಣಸೆಹಣ್ಣು, ಇಷ್ಟು ಖಾರದ ಪುಡಿ ತೊಗೊಳ್ತಿದ್ದೀನಿ. ಖಾರ ಕೂಡ ಒಂದು ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ. ಇದು ಕೊತ್ತಂಬರಿ ಕಾಳು, ಇದು ಜೀರಿಗೆ, ಇದು ಮೆಂತ್ಯ. ಕೊತ್ತಂಬರಿ ಕಾಳು ಒಂದೆರಡು ಮೂರು ಸ್ಪೂನ್ ಹಾಕಿದ್ದೀನಿ. ಇದು ಒಂದು ಸ್ಪೂನು. ಮೆಂತ್ಯ ಒಂದು ಸ್ವಲ್ಪ ಕಡಿಮೆ, ಒಂದು ಸ್ಪೂನ್ಗಿಂತ ಕಡಿಮೆ. ಇದಿಷ್ಟೆಲ್ಲ ಇದಿಷ್ಟನ್ನು ಪುಡಿ ಮಾಡ್ಕೋಬೇಕು ಈ ಖಾರದ ಪುಡಿ ಜೊತೆಗೆ. ಉಪ್ಪು, ಇದೆಲ್ಲ ಪುಡಿಗಳು, ಇದೆಲ್ಲ ಹುರಿಲಿಕ್ಕೆ ಹುರಿದು ಇದನ್ನು ಅಷ್ಟೇ ಮಾಗಿಸ್ಕೋಬೇಕು. ಆನಂತರ ತೋರಿಸ್ತೀನಿ. ನೆಕ್ಸ್ಟು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಒಣ ಕರಿಬೇವು ತೊಗೊಂಡಿದ್ದೀನಿ. ಹಸಿ ಕರಿಬೇವು ತೊಗೊಂಡಿಲ್ಲ. ಹಸಿ ಕರಿಬೇವು ಬೇಕಾದರೂ ಹಾಕ್ಬೋದು. ಹಸಿ ಕರಿಬೇವು ಇತ್ತು, ಇದು ಒಣ ಕರಿಬೇವೇ ಚೆನ್ನಾಗಿರುತ್ತೆ ಅಂತ ಒಣ ಕರಿಬೇವು ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಕೊತ್ತಂಬರಿ ಕಾಳು, ಮತ್ತು ಮೆಂತ್ಯ, ಜೀರಿಗೆ. ಇದು ಒಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ಅದನ್ನು ಹಾಕ್ಕೊಳ್ತೀನಿ. ಇದಿಷ್ಟು ಹುರಿದಿಟ್ಕೊಳ್ತೀನಿ ಫಸ್ಟು. ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಾಕೋದು ಬೇಡ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಜೀರಿಗೆನೂ ಹಾಕಿದ್ದೀನಿ. ಹದವಾಗಿ ಹುರ್ಕೊಂಡು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಪುಡಿ ಮಾಡಿಟ್ಕೋಬೇಕು ಇದನ್ನು. ನೋಡಿ, ಇದು ಹದವಾಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನ ಎತ್ತಿಟ್ಕೊಂಡು ನೋಡಿ, ಈಗ ಗ್ಯಾಸ್ ಹಚ್ಚಿದ್ದೀನಿ. ನಾನಿದೆ ಈ ದಿನ ಇದಕ್ಕೆ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಒಂದು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಯಾವ ಎಣ್ಣೆ ಬೇಕಾದರೂ ಬಳಸ್ಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ ಬರುತ್ತಲ್ಲ, ಅದು ಇಲ್ದಂಗೆ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಕೊತ್ತಂಬರಿ ಬೀಜ ಮೆಂತ್ಯ ಎಲ್ಲ ಹುರ್ಕೊಂಡಿದ್ನಲ್ಲ, ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನೋಡಿ, ಇದು ಕೆಂಪಗಾಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಇದನ್ನು ಎತ್ತಿಟ್ಕೊಂಡ್ಬಿಟ್ಟು ನೆಕ್ಸ್ಟು ಬೆಳ್ಳುಳ್ಳಿ ಹುರ್ಕೋತಾ ಇದ್ದೀನಿ. ನೋಡಿ, ಹುರಿದಿರೋ ಶುಂಠಿ ಎತ್ತಿಟ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಹದವಾಗಿ ಹುರ್ಕೋಬೇಕು. ಸ್ವಲ್ಪ ಕೆಂಪಗಾಗಬೇಕು. ನೋಡಿ, ಬೆಳ್ಳುಳ್ಳಿ ಕೂಡ ಆಗಿದೆ. ನೋಡಿ, ಜಜ್ಜಿದ್ರೆ ಸಾಕು, ಸಿಪ್ಪೆ ಎಲ್ಲ ಹಾಗೆ ಬಂದ್ಬಿಡುತ್ತೆ. ಈಗ ಎತ್ತಾಕ್ಬೋದು ಸಿಪ್ಪೆನ. ತೀರಾ ಕಪ್ಪುಗಾಗಿದ್ರೆ ಎತ್ತಾಕಬೇಕು, ಇಲ್ಲಾಂದರೆ ಹಾಗೆ ಇದ್ದರೂ ಪರವಾಗಿಲ್ಲ, ಏನೂ ಆಗೋದಿಲ್ಲ. ಈಗ ನಾನು ಇದೆರಡನ್ನು ಆರ್ಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಒಂದು ಸ್ವಲ್ಪ ಚೆನ್ನಾಗಿ ಆರಬೇಕು ಮಿಕ್ಸಿಗೆ ಹಾಕಲಿಕ್ಕೆ. ಎರಡು ಆರ್ಕೊಳ್ಳಿ. ಇದೆರಡನ್ನು ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗ ಹುಣಸೆ ಹಣ್ಣನ್ನು ಇದೇ ಬಾಣಲಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನು.
ನೋಡಿ, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇದು ಕೂಡ ಕುದ್ದಿದೆ ನೋಡಿ, ಇದು ಪೇಸ್ಟ್ ಆದಂಗೆ ಆಗಿದೆ. ಆದ್ರೂ ಇದನ್ನು ಒಂದು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಇದು ಕೂಡ ಕುದ್ದಿದೆ, ಪೇಸ್ಟ್ ಆದಂಗೆ ಆಗಿದೆ. ಈಗ ತಣಿಸ್ಕೋಬೇಕು. ತಣಿಸ್ಕೊಂಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕಿ ಫುಲ್ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ನುಣ್ಣಗಾಗುತ್ತೆ. ಇದನ್ನು ಫಸ್ಟ್ ಪುಡಿ ಮಾಡಿಕೊಂಡು ಆಮೇಲೆ ಇದನ್ನು ಪುಡಿ ಮಾಡಿಕೊಂಡು ಬಗ್ಸಿಟ್ಕೊಂಡು ಆಮೇಲೆ ಇದನ್ನು ಕೂಡ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇದು ಆರ್ಕೊಳ್ಳಿ. ಈಗ ನಾನು ಮತ್ತೊಂದು ಬಾಣಲೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಇದ್ರ ಮೂರು ಪಟ್ಟು ಬೇಕಾದರೂ ಹಾಕ್ಬೋದು. ನಾನು ಯಾಕೆ ಕಡಿಮೆ ಹಾಕ್ತಾಯಿದ್ದೀನಿ ಅಂದರೆ ನಾವು ಶುಗರ್ನವರೆಲ್ಲ ಬಳಸ್ತಾ ಇದ್ದೀವಲ್ಲ, ಹಾಗಾಗಿ ಇಷ್ಟು ಕಡಿಮೆ ಹಾಕಿದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು, ಬೆಲ್ಲ ಕರಗೋ ಹಂಗೆ. ನೋಡಿ, ಬೆಲ್ಲ ಕರಗಿ ಈ ರೀತಿ ಕುದೀತಾ ಇದೆ. ಇಷ್ಟಾದರೆ ಸಾಕು, ಫುಲ್ ಪಾಕ ಏನು ಬರೋದು ಬೇಡ. ಹೀಗೆ ಬೆಲ್ಲ ಕರಗಿ ಚೆನ್ನಾಗಿ ಕುದ್ಬಿಟ್ಟಾಯಿತು. ನೋಡಿ, ಇದನ್ನು ಈಗ ಆಫ್ ಮಾಡಿದ್ದೀನಿ. ಇದು ಕೂಡ ತಣ್ಣಗಾಗಬೇಕು. ಲಾಸ್ಟಿಗೆ ಎಲ್ಲದನ್ನು ಇದರಲ್ಲೇ ಕಲಸೋಣ. ಇದು ಫುಲ್ಲು ತಣ್ಣಗಾಗಲಿ. ನೋಡಿ, ಬೆಲ್ಲದ ಪಾಕ ಇದು ಕೂಡ ತಣ್ಣಗಾಗೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ತೀವಿ. ಒಗ್ಗರಣೆ ಕೂಡ ತಣಿ ತಣ್ಣಗಾಗಬೇಕು ಇದಕ್ಕೆ ಹಾಕಲಿಕ್ಕೆ. ಎಣ್ಣೆ ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಒಂದೂವರೆ ಸ್ಪೂನ್ ಇತ್ತು ಅದಷ್ಟನ್ನು ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ್ದೀನಿ. ನೋಡಿ, ಒಣ ಮೆಣಸಿನ್ಕಾಯಿ ಕರಿಬೇವು ಎಲ್ಲ ಹಾಕಿದ್ದೀನಿ. ಸಾಸಿವೆ ಸಿಡ್ದಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಇದು ಕೂಡ ತಣ್ಣಗಾಗಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ನೋಡಿ, ಶುಂಠಿ ಪೇಸ್ಟ್ ಹಿಂಗಾಗಿದೆ. ಇದನ್ನು ಎತ್ತಿಟ್ಕೊಂಡು ಇದು ಒಂದು ಸ್ವಲ್ಪ ತರ್ತರಿಯಾಗೇ ಇರುತ್ತೆ, ತೀರ ನೈಸ್ ಏನಾಗೋದಿಲ್ಲ. ಇಷ್ಟಾದರೆ ಸಾಕು. ಈಗ ಇದನ್ನ ಎತ್ತಿಟ್ಕೊಂಡು ಬೆಳ್ಳುಳ್ಳಿ ಹಾಕೋತೀನಿ. ನೋಡಿ, ಶುಂಠಿ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹುಣಸೆಹಣ್ಣು ಕೂಡ ತಣ್ಣ ತಣ್ಣಗಾಗಿತ್ತು, ರುಬ್ಬಿಟ್ಕೊಂಡಿದ್ದೀನಿ. ಇದು ಪೇಸ್ಟ್ ಆದಂಗಾಗಿದೆ. ಈಗೆಲ್ಲ ಪುಡಿಗಳನ್ನು ಹಾಕಿ ಬೆರೆಸೋಣಂತೆ. ಇದೇ ಬೆಲ್ಲದ ಪಾಕ ಇದೆಯಲ್ಲ, ಇದರಲ್ಲೇ ಬೆರೆಸ್ತೀನಿ. ನೋಡಿ, ರುಬ್ಬಿದಂಥ ಹುಣಸೆಹಣ್ಣು ಈ ಬೆಲ್ಲದ ಪಾಕಕ್ಕೆ ಹಾಕಿದ್ದೀನಿ. ಈಗ ಎಲ್ಲದನ್ನು ಎಲ್ಲ ತಣ್ಣಗಾಗಿದೆ, ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಉಪ್ಪನ್ನು ಹಾಕ್ತಾಯಿದ್ದೀನಿ.
ಇದು ಸಣ್ಣ ಉಪ್ಪು, ದಪ್ಪ ಉಪ್ಪನ್ನೇ ನಾನೇ ಪುಡಿ ಮಾಡಿರೋದು, ರೆಡಿ ಪುಡಿ ಉಪ್ಪಲ್ಲ. ಈಗ ನೋಡಿ ಶುಂಠಿ ಪೇಸ್ಟ್ ಹಾಕೋಣ. ಈಗ ಬೆಳ್ಳುಳ್ಳಿ ಪೇಸ್ಟು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮತ್ತು ಖಾರದ ಪುಡಿ ಮತ್ತು ಈ ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದು ಎಲ್ಲ ಹಾಕಬೇಕಾಗುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಈಗ ಮತ್ತು ಖಾರದ ಪುಡಿ ಅಷ್ಟು ಹಾಕಿದ್ದೀನಿ. ಖಾರ ಬೇಕು ಅಂದರೆ ನೀವಿನ್ನೂ ಜಾಸ್ತಿ ಹಾಕೋಬೋದು, ಯಾಕೆಂದರೆ ಶುಂಠಿದಲ್ಲೂ ಒಂದು ಸ್ವಲ್ಪ ಖಾರ ಇರುತ್ತೆ, ಬೆಳ್ಳುಳ್ಳಿನಲ್ಲೂ ಖಾರ ಒಡೆಯುತ್ತೆ ಒಂದು ಸ್ವಲ್ಪ, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಬೇಕಾದರೆ ಖಾರ ಹಾಕ್ಕೋಬೋದು. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಹೊಡಿಬೇಕು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ತೊಕ್ಕು ಎಷ್ಟು ಚೆನ್ನಾಗಾಯಿತು. ನಾವು ಹಸಿ ಹುಣಸೆಕಾಯಿನ ತೊಕ್ಕು ಮಾಡ್ತೀವಲ್ಲ, ಸೇಮ್ ಅದೇ ರೀತಿ ಇದೆ. ಅದು ಒಂದು ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುತ್ತೆ, ಇದು ಗಟ್ಟಿಯಾಗಿದೆ. ಇದೇ ಥರ ಇರಬೇಕು. ಈಗ ನೋಡಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಇದಕ್ಕೆ ಒಂದು ಲೋಟ ತುಂಬ ಎಣ್ಣೆ ಹಾಕ್ಬಿಟ್ಟು ಹಾಕ್ತಾರೆ, ಅಷ್ಟೊಂದೇನು ಹಾಕೋ ಅಗತ್ಯ ಇರೋದಿಲ್ಲ. ಇಷ್ಟು ಸಾಕು ಒಗ್ಗರಣೆ. ಈಗ ಈ ಒಗ್ಗರಣೆನ ಒಂದು ಸ್ವಲ್ಪ ಕಲಸ್ಬಿಡ್ತೀನಿ ಅಷ್ಟೆ. ಒಳ್ಳೆ ತೊಕ್ಕು ರೆಡಿ ಆಯಿತು. ಇದಕ್ಕೆ ನೀರಿನ ಅಂಶ ಏನೂ ಇಲ್ಲ. ಹುಣಸೆಹಣ್ಣಿಗೆ ನೀರು ಹಾಕಿದ್ರೂ ಕೂಡ ನಾವು ಕುದಿಸಿದ್ದೀವಿ. ಸ್ಟೋರ್ ಮಾಡ್ಕೋಬೋದು, ವರ್ಷದ ತನಕ ಇರುತ್ತೆ ಇದು. ಆದಷ್ಟು ಫ್ರಿಜ್ಜಲ್ಲೇ ಇಡಿ, ಅಂದರೆ ಹಸಿ ಕೈನಲ್ಲಿ ಮುಟ್ಟಬಾರ್ದು, ನೀರಿನ ಕೈಯಲ್ಲಿ ಮುಟ್ಟಬಾರ್ದು, ಗಾಳಿ ಆಡ್ದಂಗೆ ಇಟ್ಕೋಬೇಕು. ಆದ್ದರಿಂದ ಈಗ ಇತ್ತೀಚೆಗೆ ಎಲ್ಲರ ಮನೇಲೂ ಫ್ರಿಜ್ ಇದ್ದೇ ಇರುತ್ತೆ, ಫ್ರಿಜ್ಗೆ ಹಾಕಿ ಇಟ್ಬಿಡಿ ನೀಟಾಗಿ ಮುಚ್ಚಿ. ನಾವು ಬಳಸುವಾಗ ಜೋಪಾನವಾಗಿ ಬಳಸ್ಕೋಬೇಕು. ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿ ಬಂತು.
ಇವಾಗ ತಣ್ಣಗಾಗಿದೆ, ರುಚಿ ಕೂಡ ಕರೆಕ್ಟಾಗಿ ಆಗಿದೆ. ನೋಡಿದೆ ನಾನು, ಸಖತ್ತಾಗಿ ಬಂತು ಶುಂಠಿ ಬೆಳ್ಳುಳ್ಳಿ ತೊಕ್ಕು. ಒಂದು ವರ್ಷದ ತನಕ ನಾವು ಮಜ್ಜಿಗೆ ಅನ್ನೋಕ್ಕಾಗಲಿ, ತೇ ಸಾಂಬಾರು ಮಾಡದೆ ಹೋಗಿದ್ದೆ ತಿಳಿ ತಿಳಿ ಸಾರಿಗಾಗಲಿ, ಅಥವಾ ನಾವು ಬಿಸಿ ಅನ್ನೋಕ್ಕೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಇದನ್ನೊಂದು ಸ್ವಲ್ಪ ಕಲಸ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆರೋಗ್ಯ ಕೂಡ ಒಳ್ಳೆಯದು. ಯಾರು ಬೇಕಾದರೂ ತಿನ್ಬೋದು, ಚಿಕ್ಕ ಮಕ್ಕಳಿಂದ ತುಂಬ ಮುದುಕರವರೆಗೂ ತಿನ್ಬೋದು. ಸಖತ್ತಾಗಿ ಬಂದಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ತೊಕ್ಕನ್ನು ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching.